ಲೇ, ಎಷ್ಟೊತ್ತಿನಲ್ಲಿ ಬಂದೆ?
ಯಾಕೆ?
ಓ ಸರಿ ಬಿಡು, ನೀನುವೆ ಕೆಲ್ಸದಿಂದ ಎಷ್ಟೊತ್ತಿನಲ್ಲಿ ಬಂದೆ ಅಂದರೆ?
ಓ, ಕೆಲ್ಸದಿಂದ ಎಷ್ಟೊತ್ತಿಗೆ ಬರ್ತಾಳೆ ಅನ್ನೋದು ಗೊತ್ತಿಲ್ಲ ನಿಮಗೆ? ಗೊತ್ತಿಲ್ವಾ?
ಏ ಗೊತ್ತು, ಇವತ್ತು ಎಷ್ಟೊತ್ತಿಗೆ ಬಂದೆ ಅಂತ.
ಓ, ಯಾಕೆ ಎಷ್ಟೊತ್ತಿಗೆ ಅಂತ ಎಷ್ಟೊತ್ತಿಗೆ ಬರ್ತಾಳೆ ಅಂತ ಗೊತ್ತಿದ್ರೆ ಮುಂದಾಗಿ ಬಂದಿದ್ದು ಬಿಡಕ.
ಲೇ, ಏನು ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು?
ಅಲ್ಲ, ನಿಂಗೆ ಮಾನ ಮರ್ವದಿಲ್ವಾ ನಿನಗೆ? ಆ ಮಗ ಹುಷಾರಿಲ್ ಮಗಿನ ಬಿಟ್ಬಿಟ್ಟು ಹೋಗಿದ್ಯಲ್ಲ ನೀನು, ಬುದ್ಧಿಲ್ವಾ ನಿನಗೆ ಅಂತ ಹೇಳ್ತಾರೋ ನಿನಗೆ? ಯಾಕೆ ತಗೊಂಡೋಗಲ್ಲಿ ಸೋಬಿತಾರ ಅಂತ ಯಾಕೆ ಬಿಟ್ಬಿಟ್ಟು ಹೋಗಿದೆ ನೀನು? ಯಾಕೆ ಬಿಟ್ಟಿದ್ದೆ ನೀನು?
ಅಯ್ಯೋ ಲೇ, ಪಾಪ ಅತ್ತೆ ಅಷ್ಟು ಪ್ರೀತಿಯಿಂದ ಬಂದು ಹೇಳ್ಬಿಟ್ಟು ಹೋಗದೆ, ಏನು ಹೋಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳಕ್ಕಿಲ್ವಾ?
ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ನಾಚಿಕೆ ಮಾನ ಮರುವದಿ ಏನಾರು ಒಂದು ಚೂರಾರು ಇದ್ದಿದ್ರು ನಿನಗೆ ನಿಜಕ್ಕೂ ನೀನು ಹೋಯ್ತಿದ್ದಿಲ್ಲ ನೀನು. ಏನು ಇಲ್ದ ಹೊತ್ತಿಗೆ. ಅಲ್ಲ, ಏನು ಮಾಡ್ಬೇಕು ನಿನ್ಗೆ ಅವರು? ಏನು ಮಾಡ್ಬೇಕು ಅಂತ ಯಾತ್ರೆಲ್ಲ ಹೊಡೆದ್ಬಿಟ್ಟು ಹೋಗ್ಬೇಕಾಗಿತ್ತು ನಿನಗೆ. ಆಗ ನೀನು ಬುಟಾಕುವೆ ಅವ್ರನ್ನ. ನಾಚಿಕೆ ಹಾಕಿವ, ಮಾನ ಮರುವುದಿಲ್ಲ ನಿನಗೆ. ಎಷ್ಟು ಅಂತ ಉಗಿಸ್ಕೋಬೇಕು ನೀನು, ಎಷ್ಟು ಅಂತ ತೊಳಸ್ಕೋಬೇಕು ಅವ್ರ ಕೈಲಿ? ಆ
ಏ ಇದಕ್ಕೆ ಹಿಂಗೆ ಮಾತಾಡಿಯ ನೀನು? ಆ, ಒಳ್ಳೆ ಕೈಲಿ ಬಾಲಿ ಅಂತ ಹಿಂಗೆಲ್ಲ ಮಾತಾಡಬೇಡ ನೀನು ಕಲೆ ನೀನು. ಈಗೇನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಅಡಿಯ ನೀನು?
ಏನಾಗಬೇಕು ಇನ್ನೂ ಏನಾಗಬೇಕು ಇನ್ನೂ ಏನಾಗಬೇಕು ಅಂತ? ಅಲ್ಲ, ಏನು ಮಾನ ಮರುವುದಿಲ್ಲ ನಿನಗೆ? ಓಹೋ, ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಅಲ್ಲ, ಯಾಕೆ ಹೋಗಿದೆ ನೀನು, ಯಾಕೆ ಹೋಗಿದೆ ಅಂತ ಏನೋ ಬೇಕಾ ಬಿಟ್ಟಿ ಮೇಲೆ ಒಂದ್ಸಲ ಬಂದು ಬಿಟ್ಟು ಹೋದ ತಕ್ಷಣ ಓಡೋಬೇಕಾಗಿತ್ತ ನೀನು? ಸೋಬಿತರ ಮೈತಾವು ತಗೊಂಡೋಗಿ ಬಿಟ್ಟಿದ್ಯಲ್ಲ ನೀನು, ಮರ್ತು ಬಿಟ್ಟ. ಕೆಲ್ಸಕ್ಕೆ ಅಂತ ಫೋನ್ ಮಾಡಿದಾಗ ಹೇಳ್ ಕಳ್ಸಿದ್ರುವೆ ಆನಿಲ್ಲ ಊನಿಲ್ಲ, ಒಂದು ನೀನು ಹೇಗೆ ತಗೊಂಡು ಕೆಲಸ ಬಿಟ್ನಿಲ್ಲ ಅವ್ರು ಆಫೀಸಲ್ಲಿ. ತಿರ್ಗಾ ನೀನು ನಂಟುಸ್ತಾನೆ ಬೆಳೆಸ್ಬೇಕು ಅವ್ರನ್ನೆಲ್ಲನೂ, ನಂಟುಸ್ತಾನೆ ಬೆಳೆಸ್ಬೇಕು ಹೇಳು. ನೀನು ಒಳ್ಳೆನಾಗೋನು, ನಾನು ನಿಷ್ಠುರಾಗಿ ಕೆಟ್ಟೋಳಗಳು, ನಾನು ಗೂದರಿ ಹೋಗಿ ಕೆಲಸ ಮಾಡೋಳು, ನೀನು ಒಳ್ಳೆನಾಗೋ ನೀನು. ಜನ್ಮಕ್ಕೆ ಯಾರು ಮಕ್ಕುಗ್ದಾರ ನಿನಗೆ.
ಅದೇ ಈಗ ಸರಿಯಾಗಿ ಹೇಳ್ಬಿಡ್ತೀನಿ ನಿನಗೆ, ಅಲ ತಲ ಅಂತ ಮಾತಾಡೋದು ನೀನು. ಏನಾಗ ಮಾತಾಡಿಯ ನೀನು? ಓ ಅತ್ತೆ ಇವ್ರು ಕೊಡ್ತಾನ ನಾನು ಜಗಳ ಆಡ್ಕೊಂಡಿರೋದು ಏನು? ಅತ್ತೆ ಏನು ಜಗಳ ಆಡಿತಾನೆ ಅನ್ಕುಟೆ? ಓ, ಪಾಪ ಅತ್ತೆ ಏನು ಮಾಡೋದು? ಅಲ್ಲಿ ಮಾವನೂ ಇದ್ದಿತ್ತಿಲ್ಲ ಪಾಪ. ಓ, ಅತ್ತೆಗೆ ನೋಡು, ನಮ್ಮ ಅಣ್ಣನ ಮಕ್ಳು ಬರ್ನಿವಲ್ಲ ಅಂತ ಬೇಜಾರಾಯ್ತಿತ್ತಿಲ್ವಾ?
ಅಯ್ಯೋಯ್ಯೋ, ಬೇಜಾರು ಮಾಡ್ಕೊಂಡು ಊಟ ಬಿಡೋಳು ಮತ್ತೆ ಊಟ ಬಿಟ್ಬಿಡೋಳು ಕಣಪ್ಪ. ಹೋಗೋಗು, ನಾನು ನಿನ್ನ ಹಚ್ಕೊಂಡಿನಿಲ್ಲ, ನನಗೆ ಬುದ್ಧಿ ಇಲ್ಲ, ನನ್ನ ಗಂಡ ಆಟ ಚಲವಾಗಿರ್ತಾರೆ ಅಂತ ಅನ್ಕೊಂಡಲ್ಲ, ಅದೇ ದೊಡ್ಡ ತಪ್ಪು ನಂದು. ನೀನು ಎಂಥವ್ನು ಅಂತ ನನಗೆ ಈಗ ಅರ್ಥ ಆಯ್ತದ ನನಗೆ. ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದ್ಯಾ ನೀನು? ಇನ್ನೇನು ಯಾವ ಥರ ಬುಟ್ಟು ಕಲ್ಸಿ ಸರಿಯಾಗಿರೋದವ್ರು ಅಲ್ಲಿಂದನೇ. ಮಾನ ಮರ್ವದಿಲ್ವ ನಿನಗೆ? ಮಾನ ಮರೋದಿಲ್ವ ಹೇಳು? ನಾನು ಸಣ್ಣ ಮುಟ್ಟು ಸಾಕಾಗಿ ಬರೋದು. ಆ ಮಗಿನ ನೋಡ್ಕೊಳ್ಳಿ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ್ರೆ ಗೊತ್ತಾರೆ ಮಗಿಗೆ ಹುಷಾರಿತಿತ್ತಿಲ್ಲ ಅನ್ನೋದು. ತಗೊಂಡೋಗಿ ಅವಳು ಸೋಬಿತನ ಮನೆ ಬಿಟ್ಟಿದೆಯಲ್ಲ, ಅವ್ರು ನಿಗ್ವಾಗ ನೋಡ್ಕೊಂಡಾರ ನೋಡ್ಕೊಂಡಾರ ಹೇಳು? ಅಷ್ಟು ಪ್ರೀತಿ ಆಸೆ ಆಸೆ ಇದ್ದಿದ್ರೆ ಅವರು ನಿನ್ಗೊಂದು ಕೆಲಸ ಕೊಡ್ತಿತ್ತಿಲ್ವಾ?
ಎಲ್ಲೇ ಸುಂಪತ್ ಕಲೆ ಉಂಕತೆ. ಓ ಬಾವ ಹೇಳಿಲ್ವಾ ಅದೇನೋ ಅಲ್ಲಿ ಕೆಲಸ ಇಲ್ವಂತೆ ಅಂತ? ಓ ಕೆಲಸ ಖಾಲಿ ಐತೆ ತಕತೀವಿ ಅಂದಿಲ್ವಲೇ?
ಅಯ್ಯೋ, ಅಂದವ್ರು ನಿನಗೆ ಸೀಟ ರೆಡಿ ಮಾಡ್ತಾವ್ರ ಅಲ್ಲಿ ಕೊಡಕ್ಕೆ. ಥೂ, ಮಾನ ಮರ್ವದಿಲ್ವ? ತಿರ್ಗಾ ಹೋಗ್ಬೇಕಾ ನೀನು? ಇವತ್ತು ಮಕ್ಕೊಡ್ದಂಗೆ ಇಲ್ಲ ಅಂದ್ಬಿಟ್ಟು ನಾಳೆ ದಿವಸಕ್ಕೆ ಬಾ ಅಂದ್ರೆ ನೀನು ಹೋಯ್ತೀಯಲ್ವಾ? ಹೋಯ್ತೀಕಂದ್ ಬಿಡಪ್ಪ ನೀನು, ನೀನು ಹೋಗಂತವನೇ ನೀನು. ಅವ್ವ ಭಗವಂತ, ಬಟ್ಟೆಯ ಮಾನ ಮರೋದಿಗೆ ಇಕ್ಕಿರೋದು ತಿಳ್ಕೊಬಿಡು.
ಏ ಏ ಮುದ್ಲೆ ಬಾಯ ನೀನು ನೋಡೆ. ಏ ನಿನ್ನ ಹೆಸರು ಏನು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟಿನಿ ನಂಗೆ ಮಾತಾಡ್ತೀಯಲ್ಲ ನೀನು. ಏನು ಇವಳೆ ಸರಿ ಕೆಲ್ಸಕ್ಕೆ ಹೋಗೋಳು? ಪ್ರಪಂಚದ ಮೇಲೆ ಯಾರು ಕೆಲ್ಸಕ್ಕೆ ಹೋದಾರ?
ಯಾರು ಹೋಯ್ತಿಲ್ಲ, ನಾನು ಒಬ್ಳೆ ಹೋಯ್ತೀನಿ ಅಂತ ಬೊಗಳ್ನಿಲ್ಲ ನಾನು. ನಾನು ಹೇಳಿದ್ದು ನಿನಗೆ ಮಗಿನ ನೋಡ್ಕೊ ಮನೇಲಿರು ಅಂತ. ನೀನು ತಿರ್ಗಕ್ಕೆ ಹೋಗು ಬಾರ್ತೀನಿ ಅಂದಿತ್ತಿಲ್ಲ, ಬರ್ಬದಿತ್ತ ನಿನಗೆ? ಬರ್ಬದಿತ್ತ ಹೇಳು? ಓಹ್, ಎಷ್ಟು ವರ್ಷ ತಿಂದಿತ್ತಿಲ್ವ ಕಣೆ, ಬಾಡ.
ಅದೇ ಬರ್ ಬಂದ್ಬಿಟ್ಟ ನಿನಗೆ. ಯಾರು ಮಕ್ಕು ಉಗಿದ್ರು ಹೋಯ್ತೀಯಕಂತ ಹಾಕು ನೀನು ತಿನ್ನಕ್ಕೆ, ಅಡ್ಬಾರ್ ತಿನ್ನಕ್ಕೆ ಸಲುವಾಗಿ.
ಸರಿ ಕಲೆ ನಿಂದೊಳೆಯ ಪಾಪ ಅತ್ತೆ ಬೇಜಾರು ಮಾಡ್ಕೊತದೆ ಅಂತ ಹೋಗಿದ್ಕೆ ಒಳ್ಳೆ ಏನು ಹಿಂಗೆಲ್ಲ ಮಾತಾಡಿಯ ನೀನು? ಏ, ಸರಿ ಬಿಡು, ಇನ್ನು ಒಯ್ಕಿಲ್ಲ ನಾನು.
ಅಯ್ಯೋ ಹೋಗಪ್ಪ ಹೋಗು, ನೀನು ನಂಟುಸ್ತಾರ ಬಿಟ್ಟುಡು ಅನ್ನಕ್ಕದ ನಂಟುಸ್ತಾರ ಮಾಡಕ್ಕೆ ನಿಂತಿದೀಯೇ. ನಂಟುಸ್ತಾರ ಮಾಡಕ್ಕೆ ಅವರು ಯಾಕಂದ್ರೆ ಹೊಡೆದ್ರು ನೀನು ಏನಿಲ್ಲ ಹೊಡೆದು ಇಲ್ಲ ಏನೂ ಇಲ್ಲ ನಂಗೆ ಹೋಯ್ತೀಯ ಕಥ. ನಿನ್ನ ಬುದ್ಧಿ ನಾನು ಕಂಡಿವ್ ನೀಕನ, ನಿನ್ನ ಬುದ್ಧಿಗಳೇ ನಾನು ಕಂಡಿಲ್ವಾ? ಥೂ, ಆದರೂ ಈ ಥರ ಮನ ಮರೋದಿಲ್ ಬಿಟ್ಟಿರೋ ನಾನು ಎಲ್ಲೂ ನೋಡಿಲ್ಲ. ಅಲ್ಲ ಏನೋ ಒಂದು ಮಾತು ಎದ್ದೋಗ ಮತ್ತೆ ಬಿದ್ದೋಲಿ ಅಂದ್ಬಿಟ್ಟು ಒಂದು ಮಾತೆ ಹೇಳ್ಬಿಟ್ಟು ಹೋಗೋಳೆ. ಏನು ಕೂತ್ಕೊಳ್ಳಿಲ್ಲ, ಅಷ್ಟೊಂದು ಹಿಂಸೆ ಮಾಡೀನಿ ಆಂಟಿ ಕೂತ್ಕೊಳ್ಳಿ ಟೀ ಮಾಡ್ತೀನಿ ಕಾಫಿ ಮಾಡ್ತೀನಿ ಅಂತ ಅಷ್ಟು ಗ್ವಾಗಿರ್ದ್ರುವೆ ಏನು ಆ ಹ್ಞೂ ಅಂದ ನೀವು ಹೋಗೋಳೆ. ಹಾಂ ಒಂದ್ಗಳು ಕೂತ್ಕೊ ಬೇಡ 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 ಅನ್ಕೊಂಡು ಮಕ್ಕಳು ಮಾಡ್ಕೊಂಡು ಎದ್ದೋದ್ಲು. ಅಂತವ್ರ ಮನೆಗೆ ತಿನ್ನಕ್ಕೆ ಹೋಗಿದ್ದೆಲ್ಲ ನಾಚ್ಕಾಯ್ಕೊ ನಿನ್ನ ಜನ್ಮಕ್ಕೆ. ಹೇಳಿಲ್ವಾ ಅವತ್ತೇ ಬೇಕಾ ಬಿಟ್ಟೆ ಕರ್ದ್ಲೋಳು ಅಂತ ಹೇಳಿಲ್ವಾ ಹೇಳು? ಒಂದು ಕಾಫಿ ಕುಡೀರಿ ಅಂತ ಕುಡೀನಿಲ್ಲ, ಒಂದು ಊಟ ಮಾಡಿ ಅಂದ್ರೆ ಮಾಡಿಲ್ಲ, ಬೇಕಾ ಬಿಟ್ಟೆಗೆ ಒಂದು ಬನ್ನಿ ಅಂದ್ಬಿಟ್ಟು ಹೋಗೋಳೆ ಅಂತ ತಕ್ಕ ಹೋಗೋದು ಹೋಗಿದೆಯಲ್ಲ ನೀನು. ನಿನಗೆ ಮಾನ ಮರುವುದಿಲ್ವಾ ನಿಜಕ್ಕೂ? ಮಾನ ಮರುವುದಿಲ್ವಾ ಹೇಳು? ಅಲ್ಲ ನೀನು ನಿನ್ನ ಕಟ್ಕೊಂಡು ನಿಜಕ್ಕೂ ಆಟ ಚಲವಾಗಿ ಇರಕ್ಕಾಕಿಲ್ಲ ಕಂದ್ಬಿಡು. ಬಾಡೋದ್ರ ಬೇಕಾದ್ರೆ ಹೊಂಟೋಯ್ತಿ ಕತೆ, ಹೊಡೆದ್ರುವೆ ಕಿತ್ತೊಂದು ಹೊಡೆದ್ರುವೆ ನೀನು ತಲೆಗೆಡ್ಸ್ಕೊಳಕಿಲ್ಲ ನೀನು ಕತೆ. ಅಲ್ಲ ನಂಟುಸ್ತಾನವ ನಂಟುಸ್ತಾನ ಬೆಳೆಸ್ಬೇಕಾಗಿತ್ತ ಹುಷಾರಿಲ್ ಮಗಿನ ಬಿಟ್ಟು ಹೋಗ್ಬಿಟ್ಟು ನೀನು. ಹಾಂ ಸೋಬಿತ ಮಾಡ್ಬಿಟ್ಟಿದ್ದಂತೆ. ಸೋಬಿತ ಮನೆ ಏನು ಒಂದು ಚೆನ್ನಾಗಿ ನೋಡ್ಕೊಳಕಿಲ್ಲ ಸೋಬಿತ. ನಮ್ಮ ಅಣ್ಣನ ಜೀವನ ಹಿಂಗೆ ಆಗದಾರ ಕೆಲಸ ಇಲ್ದಾರೆ ಕೂತವನೇ ಅಂದ್ಬಿಟ್ಟು ಅವ್ಳು ಗಂಡ ಗಂಡಂಗೆ ಹೇಳ್ಬಿಟ್ಟು ಒಂದು ಕೆಲಸ ಕೊಡ್ಸಕ್ಕಾಯ್ತಿತ್ತಿಲ್ವಾ? ಎಲ್ಲ ಹೊಟ್ಟೆ ಊರಿಗೆ ಕರ್ಬುಲ್ತನ ಮಾಡ್ತಾರೆ, ನಾವು ಬದುಕೋದು ಕಲಿಬೇಕು ಕಣ್ರಿ ಅಂತ ಗಿಳಿ ಗಿಳಂಗೆ ಹೇಳ್ಕೊಟ್ರುವೆ ನನ್ನ ಮಾತು ಕೇಳ್ದಾನೆ ನೀನು. ತಿರ್ಗಾ ನೀನು ಅವ್ರನ್ನೇ ನಟುಸ್ತಾನೆ ಬೆಳ್ಸಕ್ಕೆ ಹೋಯ್ತೀರಾ? ಬೆಳೆಸ್ಕೊಂಡಿರಪ್ಪ, ನಾವೇನು ಮಾತಾಡಕ್ಕಿಲ್ಲ ನಾನು, ಅದೇ ಹಾಕ್ಬೇಕು. ಸುಮ್ಮನೆ ಮಾತಾಡಿಯಕ್ಕೆ ನಿಷ್ಠುರಾಗಬೇಕು ನಾನು. ನಂಟುಸ್ತಾನೆ ಬೆಳೆಸ್ತೀವಿ ತಾನೇ, ಬೆಳೆಸ್ಕೊಂಡಿರು ಸುಮ್ಮನೆ ಯಾಕೆ? ಅದೇ ನನಗೂ ಮಾಡೋಕ್ಕೆ ಏಮಿಲ್ಲ. ನಾನು ಅಯ್ಯೋ ನಾಲ್ಕರಂತೆ ನಾವು ಬದುಕದ ಬದುಕಾಡ್ತಾವ್ರೆ, ಬದುಕಾಡೋದಕ್ಕೆ ಅವ್ರ ದಿಮಾಗ್ ಜಾಸ್ತಿ ಆಗದೆ, ನಾವು ನಾಲ್ಕರಂತೆ ಬದುಕದ ಅಂತ ನನ್ನ ಆಟ ಚಲ. ನೀನು ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಕದ್ದೋಗಿದೆಯಲ್ಲ ನೀನು ಹಬ್ಬಕ್ಕೆ ಅಂತೇನು ಹೇಳ್ಬೇಕಾಯ್ತು ಆತರ ನೀನು ಹಿಂಗೆ ಓಡ್ ಬತ್ತೀನಿ ಕಲೆ ಹಿಂಗೆ ಎಸದಂಟೆ ಮ್ಯಾಗ ಹಬ್ಬಕ್ಕೆ ಅಂತ. ಓ ಹೇಳಿದ್ರು ಬೇಡ ಅಂತಳಲ್ಲ ಅಂದ್ಬಿಟ್ಟು ಕದ್ದೋಗ್ಬಿಟ್ಟೆ, ಗೊತ್ತಾಗಕ್ಕಿಲ್ಲ ಬಂದ್ಬಿಡೋದು ಅಷ್ಟೊತ್ತಿಗೆ ಅಂತ ಅಲ್ವಾ? ನೀನು ಅದು ಯಾವ ಬುದ್ಧಿ ಕಲ್ತಿದೆ? ಈ ಥರ ಸುಳ್ಳ, ಈ ಥರ ತಟ್ಕಲ, ಈ ಥರ ತಟ್ವಟಗಳ. ನಾನು ನಿಜಕ್ಕೂ ಅದಕ್ಕೆ ಮತ್ತೆ ಅದಕ್ಕೆ ಮತ್ತೆ ಅನುಭವಿಸ್ತಾ ಇರೋದು ಹಿಂಗೆಲ್ಲ ಸುಳ್ಳು ತಟ್ಕೊಳ್ತಾರ ಕಲ್ತಿ ಹೇಳ್ಬೇಕಾಗಿತ್ತು ಅಂತ ನೀನು. ಹಿಂಗೆ ಹೋಯ್ತೀನಿ ಹಿಂಗೆ ಎಸದತ್ತೆ ಮನೆಗೆ ಹಬ್ಬಕ್ಕೆ ಅಂದಿದ್ರೆ ಕಟ್ಟಾಕತ್ತಿದ್ನ, ಕಟ್ಟಾಕ್ಬಿಟ್ಟು ಹೋಯ್ತಿದ್ನ ಕೆಲಸಕ್ಕೆ, ಆಗ ತಕೊಂಡು ಕಂಬ ಕಟ್ಟಾಕ್ಬಿಟ್ಟು ಹೋಗ್ಬಿಡೋದು ನಾನು ಅಲ್ವಾ? ಯಾವ ಬುದ್ಧಿ ಕಲ್ತಿದ್ದೀನಿ ನೋಡು. ಥೂ, ಅವ್ರಿಗೆ ಬೇಡ ಅಂದ್ಬಿಟ್ಟು ಬಿಟ್ಟಾಕವ್ರೆ ಅಂಥವ್ರಾಗಿರೋದಕ್ಕೆ ಒಂದು ಮಾತ ಕರೀನಿಲ್ಲ ಬನ್ನಿ ಮನೆಗೆ ಅಂತ. ಅಲ್ಲಿಗೆ ನೀನು ನಂಟುಸ್ತಾನ ಬೆಳ್ಸಕ್ಕೆ ಹೋಯ್ತೀನಿ ಅಂತೀರ ನೀನು, ಯಾವ ಥರ ಇರ್ಬೇಕು ನೋಡು. ಬೆಳೆಸ್ಬೇಕನ್ನಪ್ಪ ನೀನು ನಂಟುಸ್ತಾನನುವೆ. ಅಯ್ಯಪ್ಪ ಭಗವಂತ, ಅದೇನು ಮಾನ ಮರುವುದಿದ್ದೋ ಕಣೆ ಇಲ್ವ ಕಣೆ. ಏನಾರೇ ಅವಳೇನಾರೇ ಅಣ್ಣ ಅಂತ ಅವಳು ಆಸೆ ಮಾಡಿದರೆ, ಇಲ್ಲ ನಿನ್ನ ತಮ್ಮ ಆಸೆ ಮಾಡಿದರೆ, ಇಲ್ಲ ನಿಮ್ಮ ಅಜ್ಜಿ ತಾತ ನಿಮ್ಮ ಮನೆಯವ್ರೇನಾರ ಆಸೆ ಮಾಡಿದರೆ ಇನ್ನೂ ಅಡವೆ ನೀನು, ಇನ್ನೂ ಅಡಬೇಕಂತ ಹಾಕು. ಅಲ್ಲ ಹಾಸ್ಪಿಟ್ಲಿಗೆ ಒಂದು ತೋರಿಸ್ಬೇಕು, ನಾಲ್ಕು ಜನ ಮೆಚ್ಕೊಳಂಗೆ ಅಂದ್ಬಿಟ್ಟು ಮಗಿನ ತಗೊಂಡೋಗಿ ತೋರಿಸ್ಬಿಟ್ಟು ತಗೊಬಂದು ಯಾವ ಒಂದು ಮಾತು ಹೇಳಿಲ್ಲ. ಗೊತ್ತಿತ್ತಿಲ್ವಾ ನನ್ನ ಮೊಮ್ಮಗ ಗೇನಾರ್ದೋನು ಅಂತ? ಅವ್ನು ತಂದು ಕೊಟ್ಟಂಗಾಯ್ತಾ ಬಿಟ್ಟಂಗಾಯ್ತಾ ಅನ್ನೋದು ಅರ್ಥ ಆಯ್ತಿತ್ತಿಲ್ವ ಹೇಳು? ಒಂದು ಮಾತು ಕರೀನಿಲ್ಲ ಬಾ ಅಂತ, ಹಾಂ ಬನ್ನಿ ಮನೆಗೆ ಅಂತ ಕರೆದ್ರ ಇವತ್ತು ನಾನು ಯಾಕೆ ಹೋಗಿ ಕೆಲ್ಸಕ್ಕೆ ಹೋಗ್ಬಿಟ್ಟು ವನವಾಸ ಹತ್ಬೇಕಾಗಿತ್ತು? ಕರೆದಿದ್ರು ಹೋಗಿ ಸೇರ್ಕೊಳ್ಳೋದಂತ ಅಂದಿತ್ತಿಲ್ಲ ನಾನು. ಒಂದು ಮಾತು ಕರೆದ್ರ ಅವ್ರು ಹೇಳು? ಕರೆದ್ರ ಸುಮ್ಮನೆ ಮಾತಾಡೋದಲ್ಲ.
ಲೆಕ್ಕಾಚಾರ ಇಲ್ದಂಗೆ ಬುದ್ಧಿ ಕಲ್ತ್ಕೊಂಡು ತಿರ್ಗಾ ಅವ್ರ ಕೈ ಕೆಳಗೆ ಹೋಗಿ ಅವ್ರ ಕಾಲು ಕೆಳಗೆ ಹೋಗಿ ಸಿಕ್ಕಾಕತ್ತೀನಿ ಅಂತೀಯಲ್ಲ ಹೇಳು. ಏನಾರು ಮಾಡ್ಕೋಗ್ರಪ್ಪ, ನಮ್ಗೆ ಯಾಕೆ ಸುಮ್ಮನೆ ಮಾತಾಡಿದ್ರೆ ನಾವು ಕೆಟ್ಟೋರಾಯ್ತೀವಿ. ಮಾತಾಡಿ ಏನು ಪ್ರಯೋಜನ? ಎಷ್ಟು ಬಡ್ಕೊಂಡ್ರು ಅಷ್ಟೇ, ನಾನು ಬಾಯ್ ಬಡ್ಕೋಬೇಕು ಅಷ್ಟೇ. ಅಲ್ಲ, ಆರಾಮಾಗಿ ಮನೇಲಿ ಇರಿ ಅಂತ ನಾನು ಹೇಳ್ಬಿಟ್ಟು ಹೋದ್ರೆ ನೋಡು, ನಾನು ಅತ್ತಾಗ ಹೋದಷ್ಟೇ ಇತ್ತಾಗಿ ಕದ್ದೋಗಿದೀಯ, ಯಾವ ಮಟ್ಕದೆ ಅಂತ ಹೇಳ್ನಿಲ್ಲ ಕೇಳ್ನಿಲ್ಲ ಹೋಗೋದು. ನಿಮ್ಮ ನಿಮ್ಮ ಇಷ್ಟ ಬಂದಂಗೆ ನೀವು ಮಾಡ್ಕೋಬೇಕಂದ್ಮೇಲೆ ಇನ್ನೇನು, ಇನ್ನೆಕ್ ತಲೆಗೆಡ್ಸ್ಕೋಬೇಕು ನಾವು, ಇನ್ನೆಕ್ ತಲೆಗೆಡ್ಸ್ಕೋಬೇಕು, ನಾನೇ ಕೆಲ್ಸಕ್ಕೆ ಹೋಗ್ಬೇಕು ಮತ್ತೆ ಯಾಕೆ ಹೋಗ್ಬೇಕು ಹೇಳು? ಅಯ್ಯೋ ಓಲಿ, ನಾಲ್ಕು ದಿವಸ ಕೆಲಸ ಇಲ್ಲ ಅಂತಾರೆ, ಸೇರ್ಕೊಂಡಾರೇನೋ ಬಿಟ್ಟಾರೇನೋ, ನಾನೇ ಹೋಗೋದಷ್ಟು ಕಂಟ ಅಂತ ನಾನು ಹೋಯ್ತಿದ್ರೆ ಇವನು ಒಳೊಳಗೆ ಒಳೊಳಗೆ ನಟುಸ್ತಾನ ಮಾಡ್ತಾ ಕುಂತಾನೆ. ನಟುಸ್ತಾನವ ಇವ್ನು ಹೋಗ್ಬೇಕಾಯ್ತು ಹಬ್ಬಕ್ಕೆ, ಆ ಮಗಿನೂ ಬಿಟ್ಟುಟ್ಟು ಅದು ಹೆಂಗಾರು ಹೋಗಕ್ ಮನ್ಸ್ಬೋತ ಕಣೆ, ಅದೆಷ್ಟು ವರ್ಷದಿಂದ ಬಾಯ್ನ ಹೊಡಿತಿರುವ ಕಣೆ ನೀನು.
ಸುಮ್ಮನೆ ಕುತ್ಕೊ ಪುಣ್ಯ ಅತ್ಕಿತಿ ಅತ್ತಾಗೆ, ಏನು ಒಳ್ಳೆ ತಿಂದಿರೋದ್ರ ಅರ್ಗೋಯ್ತು ಅತ್ತಾಗೆ ಇವಳು ಮಾತು ಕೇಳಿ ಕೇಳಿ ಅತ್ತಾಗೆ. ಏ ಸುಮ್ಮನಿರ್ಲೆ ಪಾಪ, ಅತ್ತೆ ಅಷ್ಟೊಂದು ಪ್ರೀತಿನ ಕರೆಯಕ್ಕೆ ಹೋದದೆ, ಹೋಗಿ ನೀನು ಬೇಜಾರು ಮಾಡ್ಕೊತದೆ ಅಂತ ಹೋದೆ ಓದತ್ತಾನೆ ಏನೀಗ ಒಳ್ಳೆ ಹಂಗಾಡ್ತಾಳೆ ಅಂತ ಏನು. ಏ ಮಾವ ಬಂದದೆ ಕಲೆ, ಮಾವ ಹೊಂಟೋಗಿತ್ತಲ್ಲ ಜಯಪ್ಪ ಮಾವ ಬಂದದೆ.
ಯಾವನಾರು ಬರ್ರಿ ಯಾವನಾರು ಬಿಡ್ಲಾಕು, ಏನು ಇಟ್ಟು ಬಟ್ಟೆ ತಂದಾಕ್ತಿದ್ದಿಲ್ಲ ನನಗೆ.
ಸರಿ ಆಯಿತು, ಕೋಪ ಮಾಡ್ಕೊಂಡಿದ್ದೀನಿ ನೀನು, ಸೀತಾ ಕೂಲಾಗು ಒಂಚೂರು ಅಂಗಡಿ ಕಡೆ ಕೊಟ್ಪತಿ.
ಯಾಕಪ್ಪ ಯಾಕೆ ಅಂಗಡಿ ಕಡೆ ತಿರ್ಗಕ್ಕೋದಿ? ಮಗಿ ನೋಡ್ಕೊ, ಬೆಳಗಿಲ್ಲ ಒಂದು ಪಾ ಒಂದು ಮೂರು ಗಾಡಿ ಪಾತ್ರೆ ಬಿದ್ದಾವೆ, ಮನೆ ಕಸ ಎತ್ತಿಲ್ಲ. ಅಲ್ಲ ಏನು ಒಂಚೂರು ಕಸ ತೊಡ್ಕೊಬಿಟ್ರೆ ಏನು ಸಮದೋಯ್ತಿದ, ಪಾತ್ರೆ ಬಿಟ್ಬಿಟ್ರೆ ಏನು ಸಮದೋಯ್ತಿದ, ಕೆಲ್ಸಕ್ಕೆ ಹೋಯ್ಕಿಲ್ಲ ಒಂಚೂರು ಮಾಡೋಕ್ಕಾಯ್ತಿಲ್ವಾ?
ಓ ಪರವಾಗಿಲ್ವ ನೀನುವೇ ಉಂಕಲೆ ಮಾಡ್ತೀನಿ, ಬಾಗ ಬೆಳ್ಕೊಂಡು ತೊಳ್ಕೊಂಡು ಕಸ ತೊಳ್ಕೊಂಡಿರ್ತೀನಿ. ಓ ಎಷ್ಟು ಮಟ್ಟ ಕೇಳ್ತಾಳೆ ನೋಡು, ಆಯ್ಕಿಲ್ಲ ಕಣ ನಾನು ಅವತ್ತು ಹೇಳಿ ನೀವು ನನಗೆ ಅವೆಲ್ಲ ಆಯ್ಕಿಲ್ಲ ಅಂತ. ಓ ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀನಿ ನೀನುವೇ, ಪರವಾಗಿಲ್ಲ ಅವೆಲ್ಲ ಕೆಲಸ ನಂಗೆ ಮಾಡೋಕ್ಕಿಲ್ಲ ನಾನು, ಅವೆಲ್ಲ ನನಗೆ ಹೇಳನೇ ಬೇಡ ನೀನು, ಎಷ್ಟು ಸತಿ ಹೇಳ್ಬೇಕು ನಾನು ಮಾಡೋಕ್ಕಾಗಿಲ್ಲ ಅಂತ.
ನಿನ್ಗಾದದ ಎಲ್ಲ ನನ್ನ ಹಣೆ ಬರ, ಹಣೆಲ್ಲ ಹಚ್ಕಟ್ಟಾಗ ಬರ್ಸ್ಕೊ ಬಂದಿಲ್ಲ, ಇಲ್ಲಿ ಬಾ ಅಂದ್ರೆ ಬಂದದ ಹೋಗು, ಸುಮ್ಮನೆ ಮಾತಾಡಿ ಏನು ಪ್ರಯೋಜನ?
ಆಯಿತು ಬಿರ್ಬಿರು ಅಡುಗೆ ಮಾಡಿ ಹೊಟ್ಟೆ ಸಿಗ್ತದೆ, ಸರಿಯಾಗಿ ಉಣ್ಣೆಲ್ಲ ನಾನು.
ಹಾಂ ಮಾಡ್ತೀನಿ, ಬೆಳ್ಕೊಂಡು ತೊಳ್ಕೊಂಡು ಮಾಡೋಕೆ ಲೇಟ್ ಆಯ್ತದೆ, ಅಷ್ಟೊತ್ತಿಗೆ ಇಬ್ಬರು ಮಾಡೋಕ್ಕಾಗಿಲ್ಲ ನನಗೆ.
ಸರಿ ಬಿಡು ಆಯಿತು, ಲಬಲ ಇಲ್ಲಿ ಮಗ ಬರ ಅಂಗಡಿ ಕೊಟ್ಬಿಡ್ದ.
ವಾಕ ಸೇರ್ಸ್ಬಿಡ್ತೀನಿ ನಿನಗೆ ಬಿಮಲು, ಎಂತ ಕುರ್ಕುರೆ ತಿಂದಿಲ್ಲ?
ಏ ತಕೊಡಕ್ಲಾಗ ಸುಮ್ಕಿರು, ಏನು ಬೇಡ ನೋಡ್ಲ ಒಂದು ಬಾಳೆಹಣ್ಣು ಗಿಡ ತಕೊಟ್ಟ ಅಂಗಡಿಲಿ.
ಕುರ್ಕುರೆ ತಗೊಡ್ತಾರೆ ಕುರ್ಕುರೆ, ಮಾಕ ಸೇರ್ಸ್ಬಿಡ್ತೀನಿ ನಿನ್ಗೆ. ಅಂಕನ್ ಹೋಗಪ್ಪ, ನಾನು ಚೆನ್ನಾಗಿಲ್ಲ ಕತೆ, ನಿಮ್ಮ ಅಪ್ಪನೇ ಚೆನ್ನಾಗಿರೋದು ಕತೆ.
ಓ ಬೋ ನೀನು ಕುಟ್ಟೋಗ್ಬೇಡ ನೀನು, ಕೋಪಗಳಮ್ಮ ಬೋಲೆ ಅಂಗಡಿ ತಕೊಂಡು ಹೋಗ್ತೀನಿ.
ಕುರ್ಗಿರ್ ಕುರೆ ತಕೊಂಡ್ ತಿಂದ್ರು ನೀನ್ ಕೈ ಕಾಲು ಮುರ್ದಾಕ್ತೀನಿ ಮಾತ್ರ. ಏನ್ ಮನೆ ಕುಲ್ವ, ಅಯ್ಯೋ ಭಗವಂತ, ಇದೇನ್ ಹಿಂಗ ಅರ್ಗಿ ಅಪ್ಪ ಥೂ, ಇದೇನ್ ಕತೆಯೋ ಕಾಣಕನ ಹೊತ್ತಾಗೆ ನಮ್ಗೆ ಆಯ್ಕಿಲ್ಲ ತಗೆ. ಅಲ್ಲ ಒಂಚೂರು ಕಸ ತೊಳೆದ್ಬಿಟ್ರೆ ಗಂಡಸ್ತಾನ ಕಮ್ಮಿ ಆಗೋಯ್ತದೆ, ಬೆಳ್ಬಿಟ್ಟು ತೊಳೆದ್ಬಿಟ್ರೆ.
ಥೂಳ ಹೂನ ಏನಾರಿ ತಲೆ ತಿಂದಳಪ್ಪ, ಏನು ಇವಳೆ ಸರಿ ಹೆಂಗ್ಸು.
ಇಲ್ಲಿ ತಿನ್ಬಿಟ್ಟು ತಿನ್ಬಿಟ್ಟು ತಟ್ಟೆ ಊದಿಲ್ಲ, ತಟ್ಟೆ ಉಯ್ದಿಲ್ಲ, ಏನಿಲ್ಲ. ಇದೇನಿದು ಶಿವ, ಇವೇನು ಪಾತ್ರೆ ಕುಲ್ವ ಎಲ್ಲಾನು ಎಲ್ಲೆಲ್ಲಿ ಬೇಕು ಎಲ್ಲೆಲ್ಲಿ ಬೇಕು ಬಿಸಾಕೋದು, ಎಲ್ಲಿ ಬೇಕು ಎಲ್ಲಿ ಬೇಕು ಎಲ್ಲಿ ಬೇಕು ಅಲ್ಲಿ ಬಿಸಾಕೋದು ತಗೆ. ಈ ಮನೇಲಿ ಮಾಡಿ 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 ಸಾಕು ಸಾಕಾದಂಗೆ ಆಗ್ಬಿಟ್ಟದ ನನಗಂತ ತಗೆ. ಅಯ್ ಶಿವ ನೋಡವ, ಇಲ್ಲಿ ತಿಂದಿರೋ ತಟ್ಟೆನೂ ಊದಿಲ್ಲ, ತಟ್ಟೆನುವೆ ತಿಂದಿರೋ ತಟ್ಟೆ ಉಯ್ಯಕಾಯ್ತಿದ್ದಿಲ್ಲ.
ಅಪ್ಪ ಅಂಗಡಿ ಕುರ್ಕುರೆ
ಮಾತ್ರ ಬಿಮಲು ಬಂದ್ರು ಮಾತ್ರ ನಾನು ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನ್ಗೆ. ಅಲ್ಲ ಎಂತ ಕುರ್ಕುರೆ ಬೇಕಲ?
ಏ ತಕೊಡಕ್ಲಾಕ ಸುಮ್ಕಿಲ್ಲ ಬಲ, ನಿಮ್ಮ ಅಮ್ಮ ಯಾಕೋ ರಂಗಗಳೇ ಬಾ ಅಂಗಡಿ ತಕ ಹೋಗದ ಒಂದು ಬಾಳೆಹಣ್ಣು ತಕೊಟ್ಟನು, ಸುಮ್ ಬಾಯಿ ಮುಚ್ಕೊಂಡು ತಿನ್ಬೇಕು, ಕುರ್ಕುರೆ ಪರ್ಕುರೆ ನಂಗೆ ಕೇಳಂಗಿಲ್ಲ. ಹಿಂಗೆ ನೋಡು ಹುಷಾರ್ ತಪ್ಪಿಟ್ಟಿದಲ್ಲ ಹಂಗೆ ಆಗ್ಬಿಡ್ತದೆ. ಓ ಬಾಳೆಹಣ್ಣು ಗಿಳೆಹಣ್ಣು ತಿನ್ಕೋ. ಹಾಂ ಹ್ಞೂ ಬಾ, ಅತ್ತೆ ನೀ ಕೊಟ್ಟಿದ್ಲು.
ಅತ್ತೆ ಹಣ್ಣು, ದ್ರಾಕ್ಷಿ ಹಣ್ಣು, ಕಿತ್ಲೆ ಹಣ್ಣು, ಸೇಬಣ್ಣು, ಆಮೇಲೆ ಗೋಡಂಬಿ, ಬಾದಾಮಿ, ಅಪ್ಪ ಎಲ್ಲನೂ ಕೊಟ್ಟಿತ್ತು. ಆಮೇಲೆ ಊಟನೂ ಕೊಟ್ಟಿತ್ತು.
ಉಂಡೆ ಆಟ ಆಡಕ್ಕೆ ಕಾರ್ನು ಕೊಟ್ಟಿತ್ತು, ಆಟ ಆಡ್ದೆ.
ಸರಿ ಸರಿ ಆಯಿತು, ಹ್ಞೂ ಬಾ ಮತ್ತೆ, ಬಾ ಬಾ ಬಾ. ಅಮ್ಮ ಯಾಕೋ ರಂಗಗವಳೆ, ಒಂಚೂರು ಅಂಗಡಿ ಕೊಟ್ಟು ಬರೋದ.
ಹ್ಮ್, ಸರಿಯಪ್ಪ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.